ಮೂವತ್ತು ದಿವಸ ಒಳಗೆ ಯಾರಿಗೂ ಇದನ್ನು ಕುಡಿ ಚೂಟು ಬಿಡುವಂಗಿಲ್ಲ ರೀ. ಪಲ್ಯ ಕಥ ಯಾರಿಗೂ ಬಿಡುವಂಗಿಲ್ಲ ರೀ. ಪಲ್ಯ ಕಥ ನಾವು ಬಿಟ್ಟು ಅಂದ್ರೆ ಎಲ್ಲಿ ಸಿಕ್ಕಲ್ಲಿ ಹೋಗಿ ಯಾಕೆ ಸಿಕ್ಕತ್ತ ಹರಿತಾರೋ ಗಿಡಗಳು ಕಿತ್ತು ಕೈಯಾಗ ಬರ್ತಾವ್ರಿ. ಇದು ನಾಲ್ಕು ತಿಂಗಳು ಬೆಳೆ ರೀ. ಈ ನಾಲ್ಕು ತಿಂಗಳೊಳಗೆ ಭಾಳಾರ ಎರಡು ನೀರಾದ್ರೆ ಹೆಚ್ಚಾಗಿ ಹೋತ್ರ ಒಂದು ಎರಡು ಸಲ ಎಡಿಗುಂಟಿ ಮಾಡ್ಬೇಕ್ರಿ. ಎರಡು ಸಲ ಎಡಿಗುಂಟಿ ತಿಕ್ಕಿದ್ವು ಕರೆಕ್ಟಾಗಿರ್ತೈತ್ರಿ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಕಡ್ಲಿ ಹಾಕುವ ವಿಧಾನದಾಗ ಎರಡನೇ ಭಾಗ ರೀ. ಎರಡನೇ ಭಾಗ ಎದಕ್ಕೆ ತೋರ್ಸಾತನು, ಎಷ್ಟು ಟೈಮ್ ಆತು ಅಂತ ಅಂದ್ರೆ ಇವತ್ತಿಗೆ ಇಪ್ಪತ್ತು ದಿವಸ ಆತ್ರಿ. ಇಪ್ಪತ್ತನೇ ದಿವಸಿಗೆ ನಾ ಏನೇನು ಮಾಡ್ತೇನೆ ನೋಡೋದು ಈ ವಿಡಿಯೋದಾಗ ಹೇಳ್ಕೊಡ್ತೀನಿ ರೀ. ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಶುರು ಮಾಡ್ತಾನು. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಕಡ್ಲೆ ಅನ್ನೋದು ಹಿಂಗತ್ರಿ, ಸಣ್ಣ ಕೂಸನ ಸಂಭಾಳಿಸ್ಕಿತ ಅಚಿಕತ್ರಿ. ಯಾಕಂದ್ರೆ ಇತ್ತು ನೀರು ಹೆಚ್ಚಾಗಬಾರ್ದು, ಇತ್ತು ನೀರು ಕಮ್ಮಿ ಆಗಬಾರ್ದು, ಇತ್ತು ಒಣಗಿರಬಾರ್ದು, ಇತ್ತು ಬರೋಬರೋ ಇರಬೇಕು. ಇದೇನ್ರಿ ಬರೇ ಹವದ ಮೇಲೆ ಬರುವಂಥ ಕಡ್ಲ್ರಿ. ನಾವೇನು ಮಾಡ್ತಾವೆ, ಯಾರ ಮಾತು ಕೇಳಿ ಮೂರ ನಾಲ್ಕ ನೀರು ಬಿಡ್ತಾವು. ಮೂರ ನಾಲ್ಕ ನೀರು ಬಿಟ್ಟು ಅಂದ್ರೆ ಕಡ್ಲಿ ಫುಲ್ ಎದ್ದು ಬರ್ತೈತಿ, ಫುಲ್ ಸೊದಿ ಹಾಯ್ತೈತಿ. ಅದು ಕಾಯಿ ಹಾಕೋದ್ನ ಕಾಯಿ ಹಾಕೋದಿಲ್ಲ. ಆದ್ರೆ ನಮ್ಮ ಕಡ್ಲು ಭಾಳ ಚಂದ ಎದ್ದು ಬಂದೈತೆ ನಾಲ್ಕು ಮಂದಿಗೆ ಹೇಳ್ತವ್ರಿ ನಾವು. ಆದ್ರೆ ಕಡ್ಲಿ ಬಂದೈತಿ ಕರೆ, ಕಡ್ಲಿ ಅದು ಹೂ ಕೊಡೋ ಟೈಮ್ದಾಗ ಸರಿಯಾಗಿ ಹೂ ಕೊಡೋದಿಲ್ಲ, ಸರಿಯಾಗಿ ಕಾಯಿ ಆಗೋದಿಲ್ಲ, ಮತ್ತು ಫುಲ್ಲು ಇಟ್ಟು ಎದ್ದು ಬಂದಿರ್ತೈತೆ ರೀ. ಅದು ಉಪಯೋಗ ಅಲ್ರಿ. ಕಡ್ಲಿಗೆ ನೋಡ್ರಿ, ನಾ ಇವತ್ತಿಗೆ ಕಡ್ಲಿ ಹಾಕಿ ಇಪ್ಪತ್ತು ದಿವಸ ಆತ್ರಿ. ಇಪ್ಪತ್ತು ದಿವ್ಸನ್ಯಾಗ ಪೈಲಾನ್ ಕಡ್ಲಿ ಹಾಕೋತ್ನ್ಯಾಗ ಒಂದು ನೀರು ಏನು ಕೊಟ್ಟಿನ್ರಲ್ಲ ಅದ ಈಗಂತೂ ನಾ ಒಟ್ಟ ನೀರು ಕೊಟ್ಟಿಲ್ಲ. ಇಲ್ಲಿ ನೋಡಾತಿರಿ ನೋಡ್ರಿ, ನಾ ನೀವು ತೋರಿಸ್ತನು ನೋಡ್ರಿ. ಈಗ ಒಟ್ಟ ನೀರು ಅನ್ನೋದಿಲ್ಲ. ಯಾಕಂದ್ರೆ ನೀರು ಯಾಕೆ ಕೊಡಬಾರ್ದಂದ್ರೆ, ನೀರು ಯಾಕೆ ಕೊಡಬಾರ್ದಂದ್ರೆ ನೀರು ಹೆಚ್ಚು ಮಾಡಿದ್ವು ಅಂದ್ರೆ ಇದಕ್ಕೆ ಸಿಡಿ ರೋಗ ಆಯ್ತೈತ್ರಿ. ಅಂದ್ರೆ ಬೆಂಕಿ ರೋಗ ಅಂತಾರೆ ಇದ. ಈ ಸಿಡಿ ರೋಗ ಬತ್ತಂದ್ರೆ ನಮ್ಮ ಪಡಕ ಪಡ ಏನು ಮಾಡ್ತೈತ್ರಿ, ಒಣಗಿಸಿ ಬಿಡ್ತೈತಿ ಅದು. ಇತ್ತು ನೀರು ಹೆಚ್ಚಾಗಬಾರ್ದು, ಇತ್ತು ನೀರು ಕಮ್ಮಿ ಆಗಬಾರ್ದು. ಈ ಲೆವೆಲ್ದಾಗ ನೋಡ್ಕೋಬೇಕಾರ ನಾವು ಹಾಕುವಂಥ ಟೈಮಿಂಗ್ ಏನೈತ್ರಲ್ಲ, ಈ ಟೈಮಿಂಗ್ ಸರಿಯಾಗಿ ನೋಡ್ಕೋಬೇಕು ನಾವು. ಇಲ್ರಿ ನಾವು ಗೊಂಜಾಳ ಹಾಕಿದೆವು, ನಾವು ಕಬ್ಬ ಹಾಕಿದೆವು, ಕಬ್ಬ ತಕ್ಕೊಂಡು ನಾವು ಕಡ್ಲೆ ಹಾಕವ್ರ, ನಾವು ಗೊಂಜಾಳ ತಗೊಂಡು ಕಡ್ಲೆ ಹಾಕವ್ರ ಅಂದ್ರೆ ಮುಂದೆ ಹೋಗಿ ಭಾಳ ಪೆಟ್ಟು ಕೊಡ್ತೈತ್ರಿ. ಇದ ಇದು ಸಿಡಿ ಹಾಯುವ ಪರಿಸ್ಥಿತಿ ಇರ್ತೈತ್ರಿ. ಟೈಮಿಂಗ್ ಆ ಸಿಡಿ ಹಾಯು ಟೈಮಿಂಗ್ ಬತ್ತ ಸಿಡಿ ಹಾಯ್ತೈತಿ, ಯಾರು ಹೇರ ಕೇಳೋದಿಲ್ಲ ರೀ. ಹಿಂದಾಗಡೆ ನಾವು ಕಾರ್ಬನ್ ಡೈಜಿಮ್ ಮಾಡಿದ್ವು, ನಾವು ಕ್ಲೋರೋ ಬಿಟ್ಟು ಅದನ್ನು ಮಾಡಿದ್ವಿ ಇದನ್ನು ಮಾಡಿದ್ವಿ ಅನ್ನೋಕ್ಕಿಂತ ನಾವು ಕಡಲೆ ಹಾಕಿದ್ವು ಅಂದ್ರೆ ಇದು ನಾಲ್ಕು ತಿಂಗಳು ಬೆಳೆ ರೀ. ಈ ನಾಲ್ಕು ತಿಂಗಳೊಳಗೆ ಭಾಳಾರ ಎರಡು ನೀರಾದ್ರೆ ಹೆಚ್ಚಾಗಿ ಹೋತ್ರ ಬರೀ ಹವದ ಮೇಲೆ ಬರೋ ಕಡಲೆ ಐತ್ರಿ, ಬಿರುಕು ಬಿಟ್ಟತಿ, ಇದು ನೀರು ಬಂದತಿ ಅನ್ನೋದು ಬೇಕಾಗಿಲ್ಲ ರೀ. ಭಾಳ ಮಡ್ಡಿ ನೆಲ ಇತ್ತಂದ್ರೆ ಒಂದು ಎರಡು ನೀರು ನಾವು ಮಾಡ್ಬೋದು ರೀ. ಇಲ್ಲಂದ್ರೆ ಕರಿ ಜಮೀನ ನಾರ್ಮಲ್ ಜಮೀನು ಇತ್ತಂದ್ರೆ ಅದು ಬಿರುಕಳು ಬಿಟ್ಟ ಮೇಲೆ ನಾವೇನು ಮನಸ್ಸು ಕೊಡೋದು ಬೇಕಾಗಿಲ್ಲ ರೀ. ಒಂದು ಎರಡು ಸಲ ಎಡಿಗುಂಟಿ ಮಾಡ್ಬೇಕ್ರಿ. ಎರಡು ಸಲ ಎಡಿಗುಂಟಿ ತಿಕ್ಕಿದ್ವು ಕರೆಕ್ಟಾಗಿ ಇರ್ತೈತೆ ರೀ. ಅದೇನು ಈ ಬಿರುಕು ಅದು ಬಿಟ್ಟಿರ್ತೈತೆ, ಬಿರುಕು ಮುಚ್ಕೋತೈತಿ, ಇದ್ದಂಥ ಕಸಾನು ಹೋಗ್ತೈತಿ. ನಮ್ಮ ಕಡ್ಲೆ ಫಸ್ಟ್ ಕ್ಲಾಸ್ ಎದ್ದು ಬರ್ತೈತೆ ರೀ. ಇವತ್ತಿಗೆ ನನ್ನ ಕಡ್ಲೆ ಇಪ್ಪತ್ತು ದಿವ್ಸಿಂದ ಐತ್ರಿ. ಈಗ ಹವಾಮಾನ ಅಂತೂ ಸರಿ ಇಲ್ಲ, ಅದಕ್ಕಾಗಿ ಈ ಕೀಡೆ ಆಗತ್ತಾವ. ಇಲ್ಲಿ ನಿಮ್ಗೆ ತೋರ್ಸಾತ ನೋಡ್ರಿ, ಈ ರೀತಿ ಕೀಡೆ ಆಗ್ಯಾವು. ಇಮಿಡಿಯೇಟ್ಲಿ ನಾ ಏನು ಮಾಡತ್ತೇನೆ ರೀ, ಈಗ ಕೀಡಿ ಔಷಧಿ ಕೊಡತ್ತೇನೆ ರೀ. ಕೀಡಿ ಔಷಧಿ ಇದನ್ನ ಮಾಡ್ರಿ ಅಂತ ನಾ ಹೇಳೋದಿಲ್ಲ. ಕೀಡಿ ಔಷಧಿ ಯಾವ ಕಂಪ್ನಿದಿದ್ರೆ ಆತು, ನೀವು ಕೀಡಿ ಔಷಧಿ ತಂದ ಪಟ್ಟ ಪಟ್ಟ ಕೀಡಿ ಔಷಧಿ ಮಾಡ್ಕೋಬೇಕ್ರಿ. ನಾವು ಇಳುವರಿ ತಗೋಬೇಕಾರೆ ಮೇನ ನಾವು ಇದಕ್ಕೆ ಗೊಬ್ಬರ ಆಗಲಿ, ನಾವು ಟಾನಿಕ್ ಆಗಲಿ, ಇನ್ನು ನಾವು ಮೈಕ್ರೋ ನ್ಯೂಟ್ರೆಂಟ್ ಆಗಲಿ ಕೊಡೋಕ್ಕಿಂತ ಇಂಪಾರ್ಟೆಂಟ್ ಮೇನ್ ಏನೈತೆ ಅಂದ್ರೆ ಇದ್ರಾಗ ಕೀಡ್ರಿ. ಕೀಡಿ ಜರ ಹತ್ತಂದ್ರೆ ಕಾಯಿ ಆಗುತ್ತ ಮೊದಲ ಕೀಡಿ ಹತ್ತಂದ್ರೆ ಪೂರ ಎಲೆಯೆಲ್ಲ ತಿಂದ ಬಡ್ಡ ಮಾಡ್ತೈತ್ರಿ, ಎದ್ದು ನಮಗೆ ಬರೋದಿಲ್ಲ. ಮೂವತ್ತು ದಿವಸ ಒಳಗೆ ಯಾರಿಗೂ ಇದನ್ನ ಕುಡಿ ಚೂಟು ಗುಡುವಂಗಿಲ್ಲ ರೀ. ಪಲ್ಯ ಕಥ ಯಾರಿಗೂ ಬಿಡುವಂಗಿಲ್ಲ ರೀ. ಪಲ್ಯ ಕಥ ನಾವು ಬಿಟ್ಟು ಅಂದ್ರೆ ಎಲ್ಲಿ ಸಿಕ್ಕಲ್ಲಿ ಹೋಗಿ ಯಾಕೆ ಸಿಕ್ಕತ್ತ ಹರಿತಾರೋ ಗಿಡಗಳು ಕಿತ್ತು ಕೈಯಾಗ ಬರ್ತಾವ್ರಿ. ಅದಕ್ಕೆ ಕಮ್ ಸೆ ಕಮ್ ಒಂದು ಮೂವತ್ತು ದಿವಸದ ತನಕ ಯಾರಿಗೂ ನಮ್ಮ ಹೊಲ್ದಾಗ ಹೋಗಿ ಗುಡುವಂಗಿಲ್ಲ ರೀ. ಮೂವತ್ತು ದಿವಸ ಮ್ಯಾಲ ನಲ್ವತ್ತು ದಿವಸ ಒಳಗೆ ಈ ಥರದ ಕುಡಿ ಚುಟ್ಕೋಬೇಕ್ರಿ. ಇನ್ನೂ ಕುಡಿ ಚೂಟು ಟೈಮ್ ಅಂತ್ರಿ ಇಪ್ಪತ್ತ ಇಪ್ಪತ್ತಾರು ದಿವಸ ಆಗೈತ್ರಿ. ಕಮ್ ಸೆ ಕಮ್ ನಾ ಮೂವತ್ತ ಮೂವತ್ತೈದನೇ ದಿವಸ ಕುಡಿ ಚೂಟ ಅವನನ್ರಿ. ಆದ್ರೆ ಈಗ ನಾನು ಇದಕ್ಕೆ ಕೀಡಿ ಔಷಧಿ ಮಾಡತ್ತೇನ್ರಿ. ಈ ಕೀಡುಗಳು ಹಸಿರು ಇರ್ತಾವ್ರಿ, ಸಣ್ಣ ಸಣ್ಣ, ನಮ್ಮ ಬೆಳೆನೂ ಹಸಿರ, ನಮಗೆ ಕೀಡಿ ಕಣ್ಣಿಗೆ ಕಾಣೋದಿಲ್ಲ. ನಾವು ಹಿಂಗೆ ಬಿಟ್ಟು ಅಂದ್ರೆ ಇದೇನು ಕಡ್ಲೆ ಏನೈತ್ರಲ್ಲ, ಕೀಡೆಲ್ಲ ಮೇದ ನಮ್ಮ ಇಳುವರಿ ಕುಂಠಿತ ಮಾಡ್ತೈತ್ರಿ. ಅದಕ್ಕೆ ನಾನು ಈಗ ಕೀಡೆ ಔಷಧಿ ಕೊಡಾತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಕೀಡೆ ಔಷಧಿ ಕೊಡಬೇಕು. ಯಾವುದೇ ಕೀಡೆ ಔಷಧಿ ಕೊಟ್ರೂ ಎಕರೆಗೆ ಹತ್ತು ಹನ್ನೆರಡು ಡಬ್ಬಿ ಮಾಡಬೇಕು. ಮತ್ತು ನಾವು ಕೀಡೆ ಔಷಧಿ ಮಾಡಬೇಕು. ಕೀಡೆ ಔಷಧಿ ಮಾಡಲೇ ಎಲ್ಲ ಗೋಳಾಗ್ತೈತೆ. ಆಯ್ತು ರೈತ ಬಂದವ್ರೆ, ಹೊಳ್ಳಿ ನಾನು ನೀರು ಬಿಟ್ಟಿಲ್ಲ, ಇನ್ನೂ ಅರುಣ ಬಿಡುದಿಲ್ಲ ರೀ. ನೀರು ಯಾವಾಗ ಕೊಡ್ಬೇಕಂದ್ರೆ ಹೂವು ಕಾಯಿ ಕಟ್ಟುವಾಗ, ಆವಾಗ ಪಕ್ಕ ನಾವು ಇದಕ್ಕೆ ಕೀಡೆ ಔಷಧಿನೂ ಮಾಡಬೇಕು, ಇದಕ್ಕೆ ಮೈಕ್ರೋ ನ್ಯೂಟ್ರಂಟು ಕೊಡಬೇಕು, ಇದಕ್ಕೆ ಟಾನಿಕು ಮಾಡ್ಬೇಕು ರೀ. ಆ ಟೈಮ್ದಾಗ ಯಾವಾಗ ರೀ ಮೂವತ್ತೈದರಿಂದ ನಲ್ವತ್ತು ದಿವಸ ಮ್ಯಾಲ ಅಲ್ಲಿ ತನಕ ನೀವು ಏನು ಮಾಡೋಕೆ ಬೇಕಾಗಿಲ್ಲ. ಈ ಕೀಡೆ ಔಷಧ ಒಂದು ಮಾಡ್ರಂದ್ರೆ ನಮ್ಮ ಕಡಲೆ ಸೂಪರಾಗಿ ಬರ್ತೈತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆದರೆ ಎರಡು ಸಲ ಎಡೆ ಹಿಡಿದು ಬಿಡಬ್ಯಾಡ್ರಿ, ಎರಡು ಸಲ ಎಡೆಗುಂಟಿ ತಿಕ್ಕ್ರಿ, ಕರೆಕ್ಟಾಗಿ ಇರ್ತೈತಿ. ನೀರು ಯಾರ್ದಾರೆ ಮಾತು ಕೇಳಿ ನೀರು ಒಟ್ಟ ಬಿಡಾಕೆ ಹೋಗ್ಬ್ಯಾಡ್ರಿ. ಕಡ್ಲಿಗೆ ನೀರು ಬೇಕಾಗಿಲ್ಲ ರೀ. ಮಡ್ಡಿ ನೆಲ ಐತ್ರಿ ಎಂಟು ಕಿಂಟಲ, ನೀರಾವರಿ ನೆಲ ಐತಂದ್ರೆ ಹತ್ತು ಕಿಂಟಲ್ ಅಂತ ಹೇಳ್ತಾರೆ ಹೇಳವ್ರ. ಇನ್ನು ಮಡ್ಡಿ ನೆಲನೇ ಇರಲಿ, ಇನ್ನು ನೀರಾವರಿ ನೆಲನೇ ಇರಲಿ, ನೀರು ಬಿಡು ಇದನ್ನ ಹುಷಾರ್ಲೆ ಬಿಡ್ರಿ. ನೀರು ಒಟ್ಟ ಹೆಚ್ಚು ಬಿಡಾಕೆ ಹೋಗ್ಬೇಡ್ರಿ. ಈ ಥರ ಈ ವಿಡಿಯೋದಾಗ ಹೇಳೋದು ಹೇಳೋದು ಏನಂದ್ರೆ ನೀರಿಂದ ನೀವು ಒಟ್ಟ ಓಡಾಡಕ್ಕೆ ಹೋಗ್ಬೇಡ್ರಿ. ನೀವು ಕಸ ತಕೋರಿ, ಹಸನಾಗಿಡ್ರಿ. ಕೀಡಿ ಔಷಧಿ ಒಮ್ಮೆ ಬಿಟ್ಟ ಎರಡು ಸಲ ಮೂರು ಸಲ ಮಾಡ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಕಾಯಿ ಗಟ್ಟು ಇದ್ನಾಗ ಪಕ್ಕಾ ಕೀಡಿ ಔಷಧಿ ಮಾಡ್ಬೇಕ್ರಿ. ಯಾಕಂದ್ರೆ ಕಾಯಿ ಕಾಳು ತುಂಬುವಾಗ ಕೀಡು ಹತ್ತಾವ್ರಿ, ಕೀಡು ಹತ್ತಿ ಬೋಕ ತೆಗಿತಾವ. ಬೋಕ ತೆಗೆದು ಅಂದ್ರೆ ನಮ್ಮದ ಇಳುವರಿ ಬರೋದಿಲ್ಲ. ಆಯ್ತು ರೈತ ಬಂದವ್ರೆ, ಇಷ್ಟ ಹೇಳಬೇಕಾಗಿತ್ತು ಈ ಪಾರ್ಟ್ ಟೂದಾಗ. ಅದಕ್ಕೆ ಇಷ್ಟ ಹೇಳೇನ್ರಿ. ಮುಂದಿನ ವಿಡಿಯೋದಾಗ ಯಾವಾಗ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ದಿವಸ ಒಳಗೆ ಮೂರನೇ ಭಾಗದ ಭೇಟಿ ಆಗೋಣ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಈ ವಿಡಿಯೋದಾಗ ಏನರ ಸ್ವಲ್ಪ ನಿಮಗೆ ತಿಳಿದು ಬಂದಿತ್ತಂದ್ರೆ, ಹಾಂ ಈ ಟೈಮ್ಗೆ ಇದನ್ನು ಮಾಡ್ಕೋಬೇಕು, ಈ ಟೈಮ್ಗೆ ಇದನ್ನು ಮಾಡ್ಕೋಬೇಕಾದ್ರೆ ತಿಳಿದು ಬಂದಿತ್ತಂದ್ರೆ ನಾನು ವಿಡಿಯೋ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ನಾ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರೋ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ ರೈತ ಬಂದವ್ರೆ, ಜೈ ಹಿಂದ್.